ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ನನ್ನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಸೊ ಸಿಂಪಲ್ಲಾಗಿ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
Wish happy birthday ಮಗಳೇ.
Thank you, thank you. ಏನದು? <laughs> Thank you. Sir ನೋಡೋದ್ರೆಲ್ಲ ಹೇಗಿತ್ತು ಸರ್ಪ್ರೈಸ್ ಅಂತ. ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಅಂತೇಳಿ. ಸೊ ವಿಶ್ ಮಾಡೋಕ್ಕೆ ವೀಡಿಯೋ ಕಾಲ್ ಮಾಡ್ತವ್ರೆ ಅಂತೇಳಿ ರಿಸೀವ್ ಮಾಡಿದ್ರೆ ನೋಡಿ ಕೇಕ್ ಕಟ್ ಮಾಡ್ತವ್ರೆ, ಕೇಕ್ ತೋರಿಸ್ತವ್ರೆ. ಸೊ ಸ್ವಲ್ಪ ಸರ್ಪ್ರೈಸ್ ಆಗಿತ್ತು, ಚೆನ್ನಾಗಿತ್ತು. Thank you so much ಯಜಮಾನ್ರೆ.
Happy birthday. Happy birthday.
Thank you ಮಗ್ನೆ.
ಅಮ್ಮಂದು ಇವತ್ತು ಬರ್ತಡೇ, ಬರ್ತಡೇ ಅಮ್ಮಂದು.
ವಿಶ್ ಮಾಡಿದ್ರು.
ನಾನು
ನೀವು ಹೋಗ್ರಿ ಅವನ ಜೊತೆ ಮಂಡ್ಯ.
ಬೆಳಿಗ್ಗೆ ಬೆಳಿಗ್ಗೆನೆ ಕಣ್ಣು ಬಿಡ್ತಿದ್ದಂಗೆ ನನ್ನ ಮಗ ಬಂದು ವಿಶ್ ಮಾಡ್ದ. ತುಂಬಾ ಚೆನ್ನಾಗಿತ್ತು, ಒಂಥರ ಪ್ರೀಷಿಯಸ್ ಮೂಮೆಂಟ್ ಅನ್ಬೋದು. ಇದಕ್ಕೆ ಯಾವುದೇ ಥರ ಬೆಲೆ ಕಟ್ಟೋಕ್ಕಾಗಲ್ಲ. ನನ್ನ ಒಂದು ದಿನನ ಇನ್ನಷ್ಟು ಚೆನ್ನಾಗಿ ಇರೋ ಥರ ಮಾಡಿದ್ದು ನನ್ನ ಮಗ. ಸೊ ಅವನ ವಿಶ್ ತುಂಬಾ ನನಗೆ ಖುಷಿ ಕೊಡ್ತು. Thank you so much ಮಗನೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮಮ್ಮ ಹೆಂಗೆ ಮಾಡ್ತಾರೆ ಸೇಮ್ ಅದೇ ಥರನೇ ಪೂಜೆ ಮಾಡ್ತಾರೆ. ನಾವು ಯಾರೂ ಹೇಳ್ಕೊಟ್ಟಿಲ್ಲ ಹಿಂಗೆ ಮಾಡು ಹಂಗೆ ಮಾಡು ಅಂತೇಳಿ. ನಮ್ಮಮ್ಮ ಡೈಲಿ ಮಾಡ್ತಾರಲ್ಲ ಪೂಜೆ, ಸೊ ಅದನ್ನೇ ನೋಡಿ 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 ಇವತ್ತು ಅವನೇ ಇದು ಮಾಡ್ತಿದ್ದ. ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಎಲ್ಲ ಕ್ಲೀನೆಲ್ಲ ಮಾಡಿ ಇವಾಗ ದೇವ್ರ ಫೋಟೋಗೆಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ತಾಯಿದ್ರು. ಸೊ ಇವನು ಬಂದು ಇಲ್ಲಿ ನಾನು ಪೂಜೆ ಮಾಡ್ತೀನಿ ಅಂತೇಳಿ ಈಸ್ಕೊಂಡು ಎಲ್ಲ ಪೂಜೆನೂ ಮಾಡ್ತಾಯಿದ್ದ. ಸೊ ಇವತ್ತು ಪ್ಲ್ಯಾನಿಂಗ್ಸ್ ಏನಿಲ್ಲ, ಟೆಂಪಲ್ಗೆ ಹೋಗೋಣ ಇವತ್ತು ಗುರುವಾರ ಆಗಿರೋದ್ರಿಂದ. ಸೊ ರಾಯರ ಮಠಕ್ಕೆ ಹೋಗಿದ್ದು ಬರೋಣ ಅಂತೇಳಿ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. 5 ತಿಂಗಳ ಹಿಂದೆ ಕರೆಕ್ಟಾಗಿ ದಿನಗಳ ಲೆಕ್ಕದಲ್ಲಿ ಇವತ್ತು 5 ತಿಂಗಳ ಹಿಂದೆ ನಾನು ಅಪ್ಪ ಇಬ್ಬರು ಹೋಗಿದ್ವಿ. ಅದೇ ಲಾಸ್ಟು ದೇವಸ್ಥಾನಕ್ಕೆ ಹೋಗಿದ್ದು, ಅದಾದಮೇಲೆ ಹೋಗೇ ಇರಲಿಲ್ಲ.
ನೀನು ಮಾಡು.
ಮಾಡ್ತೀನಿ.
ಹೋಗಿ. ಇದೇ ತೆಗೀತಿ ಬಂದಿದೆ.
ಏನು ಮಾಡ್ತೀರಾ?
ಇದೀಗ
ವಿಡಿಯೋ ತೆಗಿತೀರಾ? ಬೇಡ.
ನಾನು
ಸಾಕು, ಇಲ್ಲೆಲ್ಲ ಕಪ್ಪಳ್ಕೊಂಡು. ಅಯ್ಯೋ.
ಅಮ್ಮ.
ಬೇಡ, ಹೋಗೋಣ ಒಳಗಡೆ.
ಬರ್ಲಿ ಅದೇ.
ಏನು ಮಾಡ್ತಾಯಿದ್ದೀರಾ?
ಗೋವಿಂದ.
ಗೋವಿಂದ ಮಾಡಿ.
ಗೋವಿಂದ.
ಹೆಂಗೆ ಗೋವಿಂದ ಮಾಡೋದು?
ಹಂಗ ಗೋವಿಂದ ಮಾಡೋದು.
ಹ್ಞೂ.
ಗಾನ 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 ಗಾನ
ಎತ್ಕೊ ಬದನೆಕಾಯಿನ, ಅಲ್ಲಿ ಬದನೆಕಾಯಿ.
ಅದು
ಒಳಗಡೆ ಅಡುಗೆ ಮನೇಲಿ ಇಟ್ಬಿಟ್ಟು ಬಾ.
ನಾಲ್ಕು ನಾಲ್ಕು ಮತ್ತೆ ಮಂಜ ಬತ್ತೆ.
ಸೊ ಇದು ಒಂದು ಆರ್ಡರ್ ಇತ್ತು, ಕಂಪ್ಲೀಟ್ ಆಗಿದೆ. ಇವಾಗ ಇದನ್ನು ಪ್ಯಾಕ್ ಮಾಡಿ ಕಳಿಸ್ಬೇಕು. ಸೊ ವೆಡ್ಡಿಂಗ್ ಆ್ಯನಿವರ್ಸರಿಗೆ, ಸೊ ವೆಡ್ಡಿಂಗ್ಗೆ ಗಿಫ್ಟ್ ಕೊಡ್ತಾರೆ ಅದು ಮದುವೆಗೆ. ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಎಲ್ಲರೂ ರೆಡಿ ಆಗಿಬಿಟ್ಟು ಹೊರಟ್ವಿ ದೇವಸ್ಥಾನಕ್ಕೆ. ಗೊತ್ತಿತ್ತು ತುಂಬ ಲೇಟ್ ಆಗಿದೆ, ಕ್ಲೋಸ್ ಆಗಿರುತ್ತೆ ದೇವಸ್ಥಾನ ಅಂತ. ಸೊ ನೋಡೋಣ, ಇನ್ನೂ ಸ್ವಲ್ಪ ಟೈಮ್ ಇದೆ. ಅಂದರೆ ಗುರುವಾರ ಆಗಿರೋದ್ರಿಂದ 1, 1:30ವರೆಗೂ ಕ್ಲೋಸ್ ಮಾಡಲ್ಲ, ಒಂದೊಂದ್ಸಲ 2 ಗಂಟೆನೂ ಆಗ್ಬೋದು. ಸೊ ಮೇ ಬಿ ನಮ್ಮ ಲಕ್ಕು ಸಿಕ್ಕಿದ್ರೆ ಸಿಗ್ಬೋದೇನೋ ಅಂತಲೇ ಬೇಗ ಬೇಗನೆ ಬಂದ್ವಿ, ಲೇಟ್ ಆಗಿದ್ರೂ ಕೂಡ. ಸೊ ಹಾಗೂ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಎಲ್ಲರೂ ಬಂದು ಹೋಗ್ತಾಯಿದ್ರು. ನಾವು ಇನ್ನೇನು ಬಂದುಬಿಟ್ವಿ. ಅಂದರೆ 5 ಗಂಟೆ ಆಗಿಬಿಟ್ರೆ ಲೇಟ್ ಆಗಿಬಿಡುತ್ತೆ, ಎಲ್ಲರೂ ಮಕ್ಕಳೆಲ್ಲ ಇರುತ್ತಾರಲ್ವ. ಸೊ 5 ಗಂಟೆ ಆದರೆ ಲೇಟ್ ಆಗುತ್ತೆ ಬಂದು ಹೋಗೋಷ್ಟರಲ್ಲಿ. ಸೊ ನಮ್ಮ ಮನೆಯವರು ಅವರು ಮನೆಗೆ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತಲ್ಲ ಅಂಥೇಳಿ ಮಧ್ಯಾಹ್ನನೇ ಸಿಕ್ಕರೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಂಗಾದ್ರೂ ಲೇಟ್ ಆಗೋಯ್ತು. ಸೊ ಹೊರಗಡೆನೇ ನಿಂತ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಇನ್ನೊಂದು ಏನಂತಂದರೆ, ನಾನು ಆಗಲೇ ಹೇಳ್ದಂಗೆ ಅಪ್ಪನ ಜೊತೆನೇ ಲಾಸ್ಟು ಬಂದಿದ್ದು. ಅಪ್ಪ ಏನು ಮಾಡಿದ್ರು, ನೀನು ಹೋಗಿದ್ದು ದರ್ಶನ ಮಾಡಿಕೊಂಡು ಎಲ್ಲ ಆದಮೇಲೆ ನನಗೆ ಫೋನ್ ಮಾಡು, ನಾನು ಬರ್ತೀನಿ ಅಂತ ಹೇಳಿ ನನ್ನ ದೇವಸ್ಥಾನದ ಹತ್ರ ಬಿಟ್ಬಿಟ್ಟು ಹೋದರು. ಸೊ ಆಮೇಲೆ ಎಲ್ಲ ಮುಗಿದು ದರ್ಶನ ಎಲ್ಲ ಮಾಡ್ಕೊಂಡು ನಾನು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಅಪ್ಪನ ಜೊತೆ ವಾಪಸ್ಸು ಮನೆಗೆ ಹೋಗಿದ್ದೆ. ಕರೆಕ್ಟಾಗಿ ಇವತ್ತಿಗೆ 5 ತಿಂಗಳು. ಸೊ ನೋಡಿದ್ರೆ ದೇವಸ್ಥಾನಕ್ಕೆ ಹೋಗಿದ್ದು 2 ದಿನಕ್ಕೇ ಅವ್ರಿಗೆ ಆ ಥರ ಆಗೋಯಿತು. ಗೊತ್ತಿಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ ಅಂತೇಳಿ. ಸೊ ಬಿಡೋಣ ಇವಾಗ ಅದನ್ನೆಲ್ಲ. ಸೊ ಇನ್ನು ಮುಂದೆ ಎಲ್ರಿಗೂ ಒಳ್ಳೇದಾಗಲಿ. ಏನು ಕೇಳ್ಕೋಬೇಕು, ಒಳ್ಳೇದಾಗಲಿ ಅನ್ನೋದಕ್ಕಿಂತ ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಮುಂದೆ ಏನು ಮಾಡೋಕ್ಕೂ ಸಾಧ್ಯ. ಸೊ ನಮಗೆ ಆಯಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ಫಸ್ಟಿಗೆ ಕೇಳಿಕೊಂಡು ಆಮೇಲೆ ಬೇರೆ ಎಲ್ಲನೂ ಕೇಳ್ಕೋಬೇಕು ಅಂತ ಇವಾಗ ನನ್ನ ಮೈಂಡ್ಗೆ ಹೊಳಿತೈತೆ. ಇನ್ನೊಂದು ಏನಂದರೆ, ಲಾಸ್ಟ್ 2 ಇಯರ್ಸ್ ಇಂದನೂ ನಾನು ವ್ಲಾಗ್ಸ್ನ ಹಾಕಿದ್ದೆ, ನನ್ನ ಬರ್ತಡೇ ವ್ಲಾಗನ್ನು ಹಾಕಿದ್ದೆ, ಬಟ್ ಇನ್ನೊಂದು ಚಾನಲಲ್ಲಿ. ಸೊ ಅದು ಡಿಲೀಟ್ ಆಗೋಗಿದೆ, ನನ್ನ ದುರದೃಷ್ಟ. ನಮ್ಮ ಅಪ್ಪನ ಜೊತೆ ಇರುವಂಥ ಮೆಮೊರೀಸ್ ಏನೇನಿದೆ ಎಲ್ಲ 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 ನನ್ನ ಕೈ ಬಿಟ್ಟೋಯ್ತು. ಗ್ಯಾಲರಿಲಿರುವಂಥ ಫೋಟೋಸು, ವೀಡಿಯೋಸು ಎಲ್ಲ ಪ್ರತಿಯೊಂದು ಡಿಲೀಟ್ ಆಗಿದೆ. ಈ ಫೋನ್ ತಗೊಂಡಾಗಿಂದ 1 ಇಯರ್ ಆಗ್ತಾ ಬಂತು. ಫೋನ್ ತಗೊಂಡಾಗಿದ್ದಾಗಿಂದ ನಮ್ಮ ತಂದೆಯವರು ತೀರೋಗೋವರೆಗೂ ಏನಿತ್ತು ಅದು ಆಲ್ಮೋಸ್ಟ್ ಮುಕ್ಕಾಲು ಭಾಗ ಎಲ್ಲ ಡಿಲೀಟ್ ಆಗೋಯಿತು. ಹೋಗಲಿ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಸಮಾಧಾನ ಮಾಡಿಕೊಂಡೆ. ಅದಾಗಿದ ಮೇಲೆ ನನ್ನ ಏನು ಯೂಟ್ಯೂಬಲ್ಲಿ ಇದ್ದಂಥ ಎಲ್ಲ ವ್ಲಾಗ್ಸು ಒಂದು ಇಲ್ದಂಗೆಲ್ಲ ಡಿಲೀಟ್ ಆಗೋಯ್ತು. ಏನು ದುರದೃಷ್ಟನಪ್ಪ ನನಗೆ ಈ ವರ್ಷ ಅಂತೇಳಿ ಇದೇ ಆಗೋಯ್ತು ನನಗೆ ಈ ವರ್ಷ ಎಲ್ಲ. ಸೊ ಆ ಒಂದು ವ್ಲಾಗ್ಸ್ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಲಾಸ್ಟು 2 ವರ್ಷದ ಹಿಂದೆ ಅಪ್ಪ ಅಮ್ಮ ಎಲ್ಲರ ಜೊತೆನೂ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೆ. ಲಾಸ್ಟ್ ಇಯರು ಬರೀ ನಮ್ಮ ಫ್ಯಾಮಿಲಿ ಒಂದು ರೆಸಾರ್ಟ್ಗೆ ಹೋಗಿದ್ವಿ. ತುಂಬ ಅಡ್ವೆಂಚರಸ್ ಆಗಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. 25th birthday ಒಂದು ರೀತಿ ಅಡ್ವೆಂಚರಸ್ ಆಗಿತ್ತು. ಇನ್ನು ಮುಂದೆ ಇದೇ ಥರ ಇರಲಿ ನನ್ನ ಜೀವನ ಅಂತೇಳಿ ವಿಶ್ ಮಾಡ್ಕೊಂಡಿದ್ದೆ. ಸೊ ಏನೇನೋ ಆಗೋಯ್ತು ಈ ವರ್ಷ ಪೂರ್ತಿ. ಸೊ ಇನ್ನು ಮುಂದೆನಾದರೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ, ನಮಗೂ ನಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಈ ವರ್ಷ ಹೇಗಿರುತ್ತೆ ಏನು ಅಂತ ನೋಡೋಣ. ಏನೇ ಬಂದರೂ ನಾನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ. ಇಂಥದ್ದೇ ಎದುರಿಸಿದ್ದೀನಂತೆ, ಇನ್ನು ಯಾವ ಥರನೇ ಕಷ್ಟ ಬಂದ್ರೂ ಕೂಡ ಎದುರಿಸೋಕೆ ರೆಡಿ ಇದ್ದೀನಿ ಅಷ್ಟೆ.
ಅಲ್ಲ ಕೊಡಪ್ಪ, ಅದು ಬಾಯಿ ಇದು ಮಾಡ್ತಿಲ್ವಾ, ಹೆದರ್ಕೊಬಿಡಿ. ಕೊಡು ಇನ್ನು ಮುಂದಕ್ಕೆ. ಅದೇನು ಮಾಡಲ್ಲ ಬಿಡು. ತಗೊಳ್ಳು. ಎತ್ಕೊಡು ಮಗನೇ ನೀನೇ. ತಡಿ ತಿನ್ಬಿಡ್ಲಿ. ಕೊಡು, ಅವನೇ ಕೊಡ್ತಾನೆ ಬಾಯಿಗೆ. ತಿನ್ಸು ಬಾಯಿಗೆ. ಕೊಡು ಮಗನೇ, ಬೇಗ ಕೊಟ್ಬಿಟ್ ಬಾ. ಹಾಕ್ಬಿಟ್ ಬಾ, ಹಾಕ್ಬಿಟ್ ಬಾ, ಬೇಡವಂತ ಇದಕ್ಕೆ. ಕೊಡ್ತಾರೆ.
ಅವ್ರ ಪಪ್ಪ ಅವನಿಗೆ ಅಂತೇಳಿ ಬೆಟ್ಟದ ನೆಲ್ಲಿಕಾಯಿ ತಂದಿದ್ರು. ಸೊ ಇದು ಫಸ್ಟ್ ಟೈಮ್ ಅವನು ಟ್ರೈ ಮಾಡ್ತಿರೋದು ಅಂತಲೇ ಹೇಳ್ಬೋದು. ಸೊ ಅವನೇನಂದರೆ ಚಿಕ್ಕವನಿದ್ದಾಗ ನಿಂಬೆಹಣ್ಣು ಹುಳಿ ಅದನ್ನು ಅವನೇ ತಿನ್ಕೊತಿದ್ದ, ಏನು ಇದು ಮಾಡ್ತಿಲ್ಲ, ಸ್ವಲ್ಪ ಹ್ಞೂ ಅನ್ನವ ಆಮೇಲೆ ತಿನ್ಕೊತಿದ್ದ. ಸೊ ಇದನ್ನು ಏನು ಅಷ್ಟೊಂದು ರಿಯಾಕ್ಷನ್ ಏನು ಅಷ್ಟು ಕೊಡಲಿಲ್ಲ, ಆರಾಮಾಗಿಯೇ ತಿಂತಾಯಿದ್ದ.
ಚೆನ್ನಾಗಿದೆ ಪಾಪ. ಹುಳಿನೇ ಹುಳಿ.
ನನಗೆ ಪಪ್ಪಂಗೆ ಕೊಡು. ಇಷ್ಟೇ ಅವ್ನು ಕೊಡೋದು. ಅಲ್ಲಿ ಹಾಕ್ಬಿಟ್ಟು ಬರ್ಬೇಕು ಪಾಪು, ಡಸ್ಟ್ಬಿನ್ ಐತೆ ಅಲ್ಲಿ. ನಾನು ಇದ್ಯಾರು ಆಂಟಿ ಬರ್ತಾವ್ರಲ್ಲ ಅಂತೀನಿ. ಐ ಚೆನ್ನಾಗಿ ಕಾಣ್ತಿದ್ಯಾ ನೋಡಿ. ಅಪ್ಪ ಮಗ ಟ್ವಿನಿಂಗ್. ಛೇ, ನಾನೇ ಪ್ಲ್ಯಾನ್ ಮಾಡಲಿಲ್ಲ. ಬಟ್ಟೆನಾ?
ಮಲ್ಗೆ ಅವನಿದೆ.
ಮಲ್ಕೊಂಡವನ ಕಣೆ. ಹೆಂಗೆ ಅಪ್ಪ ಮಗ? ತಗೋ ಬಾಳೆಹಣ್ಣು ತಿನ್ನು.
ಏ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಯ್.
ಬಾಯ್.
ಇದೆಲ್ಲ ಹಾಕ್ತೀನಿ ನಾನು. ಹಾಂ, ಹಿಂಗಂತಾಳೆ ಅಂತ ಯೂಟ್ಯೂಬ್ ಚಾನಲ್ಗೆ.
ಏಕೆ?
ಇಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಮಾತಾಡ್ಕೊಂಡು ಕೂತವಳೆ, ದರ್ಶನ ಮಾಡೋಣ ಅಂತಾನೆ.
ಬಾಯ್. ಬಾಕ್ಲಾಕಿಲ್ವಾ?
ಅಲ್ಲಿ ಕಿಂಡಿಲ್ ಕಾಣಿಸಲ್ವಾ?
ಅಲ್ಲಿ ಎಲ್ಲಿ ಕಾಣಿಸ್ತದೆ? ಬಾ ಬಾ.
ಅಲ್ಲಿ ಈಗ ಕಾಣಿಸಿದ್ರೆ 1000 ರೂಪಾಯಿ ಕೊಡ್ತೀಯಾ?
ಈಗ ತಾನೇ 3 ಸಲ ಹಾಕಿದೆ.
ಅದೇ ವಾಪಸ್ ಕೊಡಲ್ಲ.
ಏನಪ್ಪ ಫೋಟೋ ತಗೊಳ್ಳೋದಲ್ವೇನೋ ನನ್ನ ಹತ್ರ? ಬೆಳಿಗ್ಗೆ ಯಾರು ಫೋನ್ ಮಾಡಿದ್ದು?
ಆಯ್ ಚಿಕ್ಕಿ, ಏನು
ಬೆಳಿಗ್ಗೆ ಯಾರು ಫೋನ್ ಮಾಡಿದ್ದು? ಬೆಳಿಗ್ಗೆ ಯಾರು ಫೋನ್ ಮಾಡಿದ್ದು? ನಾನೇ ಅಲ್ವಾ? ನನ್ ಕಂಡು ಹಿಡಿದೀನಿ ನೀನು, ನನ್ ಕಂಡು ಹಿಡಿದೀನಿ.
ಲೇ, ಹಿಂಗೆ ಹುಚ್ಚಿ ಥರ ಹೋಗಿದ್ದ ಆಫೀಸ್ಗೆ?
ಏ ಕೂದಲು ಬಿಟ್ಟಿದ್ದೆ, ಈ ಗಾಡೀಲಿ ಬಂದಲ್ಲ ಅದಕ್ಕೆ.
ಆಫೀಸಲ್ಲಿ ಕೂದಲು ಬಿಟ್ಕೊಂಡಿದ್ದ ಯಪ್ಪ.
ದಯವಿಟ್ಟು
ಫ್ಯಾಮಿಲಿಲಾಗಿರ್ಬೋದು, ಫ್ರೆಂಡ್ಶಿಪ್ಪಲ್ಲಾಗಿರ್ಬೋದು, ಯಾವಾಗಲೂ ಕ್ಯಾಮ್ರಾಮೆನ್ ನಾನೇ, ಬೆಸ್ಟ್ ಕ್ಯಾಮ್ರಾಮೆನ್ ನಾನೇ. ಸೊ ನನ್ನ ಫೋಟೋಸ್ ತಗೊಡಿ ಅಂದರೆ ಎಲ್ಲ ಡಬ್ಬ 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 ಥರ ತೆಗಿತಾರೆ. ಸೊ ಇವಾಗಲೂ ಅಷ್ಟೇ, ಒಂದು ಚೆನ್ನಾಗಿರೋ ಫೋಟೋನೂ ತೆಕ್ಕೊಟ್ಟಿಲ್ಲ ನನಗೆ. ನನ್ನ ಬರ್ತಡೇ ಅಂತನಾದರೂ ಸ್ಪೆಷಲ್ಲಾಗಾದರೂ ತೆಕ್ಕೊಡ್ತಾರೆ, ಅದು ಇಲ್ಲ, ಹೆಂಗೋ ಇರುತ್ತೆ, ನಂಗೆ ಯಾವುದೂ ಇಷ್ಟ ಆಗಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಫೋಟೋಶೂಟ್ ಅಂತೆ ಅದು ಇದೆಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ. ಊಟ ಮಾಡು ಅಂತ ಹೇಳಿದ್ವಿ ಇವಳಿಗೆ, ಬಟ್ ಇವಳು ಬೇಡ ನಾನು ಊಟ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಏನಾದರೂ ಚಾಟ್ಸ್ ತಿನ್ಕೊಬರೋಣ ಅಂತೇಳಿ ಬಂದ್ವಿ. ಸೊ ಮರ್ತೇ ಬಿಟ್ಟಿದ್ದೆ, ಇವರ ಪರಿಚಯ ನಿಮ್ಗೆ ಆಗಿಲ್ಲ ಅನಿಸುತ್ತೆ. ಅಂದರೆ ನನ್ನ ಹಳೆ ವ್ಲಾಗ್ಸಲ್ಲೆಲ್ಲ ಇದ್ಲು, ನಮ್ಮ ಹುಡುಗಿ ಅಂತಲೇ ನಾನು ಹೇಳ್ಕೊತಿದ್ದೆ. ಸೊ ನನ್ನ ಬೆಸ್ಟ್ ಫ್ರೆಂಡ್ ನಿವೇದಿತಾ ಅಂತ. ಸೊ ತುಂಬಾ ನಮ್ಮ ಫ್ರೆಂಡ್ಶಿಪ್ಗಿಂತ ಅದಕ್ಕೂ ಮೀರಿದ ಒಂದು ಬಾಂಡಿಂಗ್ ನಮ್ಮಿಬ್ಬರಲ್ಲಿದೆ. ಸೊ ಏನೇ ಆದರೂ ನನಗೆ ಅವಳು, ಅವಳಿಗೆ ನಾನು. ಇನ್ನೊಂದು ಮೇಯ್ನ್ ಏನಪ್ಪ ಅಂತಂದರೆ ತಾಳ್ಮೆ ಅಂದರೆ ನಿವೇದಿತಾ, ನಿವೇದಿತಾ ಅಂದರೆ ತಾಳ್ಮೆ ಅಂತಲೇ ಹೇಳ್ಬೋದು. ಸೊ ನಾನು ಎಷ್ಟೇ ಕಾಟ ಕೊಟ್ಟರು, ನನಗೆ ಎಷ್ಟೇ ಬೈದು ಕಿರ್ಚಾಡಿದ್ರು ತಾಳ್ಮೆಯಿಂದ ಅದನ್ನು ಸಮಾಧಾನವಾಗಿ ಹೇಳಿ ನನ್ನ ಕೂಲ್ ಮಾಡ್ತಾಳೆ. ಸೊ ತುಂಬಾ ನನಗೆ ಏನು ಬಯಸದೆ ಬಂದ ಭಾಗ್ಯ ನನ್ನ ನಿವೇದಿತಾ. Thank you ಬಂಗಾರಿ. ಇವನಿಗೆ ಒಂದು ಡಬ್ಬನೇ ತಗೋಬೇಕು ಟಿಶ್ಯೂನ ಇವಾಗ. ನಿಮ್ದೆಲ್ಲ ಐಸ್ ಕ್ರೀಮ್ ತೋರಿಸಿ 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 ಸ್ವಲ್ಪ. ಎಲ್ಲ ಇಲ್ಲಿ ಹಿಡ್ಕೋ. ಸೂಪರ್. ನನಗೆ ನೋಡೇ ನೋಡೋ ಇವನ್ನ, ನನ್ನ ಮಗನೇ.
ಹಾಕಿಯದೇ ಇರೋರು ಪಾಪ ಹಾಕದೇ ಇರೋರು ಅಲ್ವಾ?
ಸಾಕುದಾ ನೋಡಿ, ನನ್ನ ಕೈ ಮಾತ್ರ ನೀನು.
ಬಳ್ದು ಬಿಡು ಚಿಕ್ಕಿಗೆ ಎಲ್ಲನೂ. ನಿನಗೆ ಆಯ್ತದಲ್ಲ ಎಲ್ಲ ಟಿಶ್ಯೂ.
ಖಾಲಿ ಖಾಲಿ ಇಲ್ಲ ಅಲ್ಲಿ, ಜಾಲಿ ಜಾಲಿ.
ಕಾರ್ಯಗಳಿಲ್ಲ.
ನಿಂತಿದ್ಯಾ ನೀನು? ಬಾಯ್ ಮಾಡ್ತಿದ್ದಿಲ್ಲ ಅಷ್ಟು ಬೇಗ.
ಬನ್ನಿ ಚಿಕ್ಕಿ, ಹೋಗೋಣ ಅನ್ನು.
ಬನ್ನಿ ಚಿಕ್ಕಿ, ಹೋಗೋಣ.
ಮನೆಗೆ ಹೋಗೋಣ ಬನ್ನಿ.
ಒಂದಿನನೂ ಬರಲ್ಲ.
ದಿನ ಬರಲ್ವಾ? ಇಲ್ಲಿ ಬಂದಾಗೆಲ್ಲ ಬರಲ್ವಾ ಅನ್ನು. ಹಾಂ ಸರಿ, ಬಾಯ್ ಕಣೆ, ಬಾಯ್.
ಅಣ್ಣ ಬಾಯ್. ಬಾಯ್.
ಬಾಯ್. ಅವನು ಹಂಗೆ ಮಾಡ್ಬೇಕು ನಿಂದ. ಹಾಂ, ಬಾಯ್ ಕಣೆ. ಲಫರ್ ನನ್ನ ಮಾತಾಡ್ಸ್ತದಳು ನೋಡು. ಬಾಯ್.
ಬಾಯ್.
ಹೋಯ್ತ್ಯಾ ಚಿಕ್ಕಿ ಜೊತೆ? ಹಾಂ. ಪ್ರತಿಯೊಬ್ಬ ಗಂಡನಿಗಾಗಿರ್ಬೋದು ಅಥವಾ ಬಾಯ್ ಫ್ರೆಂಡ್ಸ್ಗಾಗಿರ್ಬೋದು, ಅವರ ಗರ್ಲ್ ಫ್ರೆಂಡ್ ಅಥವಾ ಅವ್ರ ಹುಡುಗಿ ಅವರ ಹೆಂಡತಿ ಬರ್ತಡೇನ ಹೆಂಗೆಂಗೋ ಮಾಡಬೇಕು, ತುಂಬ ಸ್ವಲ್ಪ ಏನು ಒಂದು ರೀತಿ ಚೆನ್ನಾಗಿರಬೇಕು ಅನ್ನುವಂಥದ್ದು ಎಲ್ರಿಗೂ ಇರುತ್ತೆ. ಸೊ ಅದೇ ರೀತಿ ಇವ್ರಿಗೆ ತುಂಬಾ ಸ್ಪೆಷಲ್. ಅವ್ರ ಬರ್ತಡೇಗಿಂತನೂ ಅಥವಾ ನಮ್ಮ ಆ್ಯನಿವರ್ಸರಿಗಿಂತನೂ ನನ್ನ ಬರ್ತಡೇ ಅಂದರೆ ತುಂಬಾ ಸ್ಪೆಷಲ್ ಅವ್ರಿಗೆ. ಸೊ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂಥೇಳಿ ಒಂದಷ್ಟು ಪ್ಲ್ಯಾನ್ಸ್ನ ಮಾಡ್ಕೊತಾರೆ. ಬಟ್ ನಾನು ಈ ಸಲ ಅದು ಯಾವುದು ಬೇಡ, ನನಗೆ ಯಾವುದೂ ಇಷ್ಟ ಆಗ್ತಿಲ್ಲ, ಈಗಲೇ ಬೇಜಾರಲ್ಲಿದ್ದೀವಿ. ನಮ್ಮ ಅಪ್ಪ ಇಲ್ದಿರ ಯಾವ ರೀತಿ ನಾವು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಮನಸ್ಸು ಕೂಡ ಆಗಲ್ಲ. ಸೊ ನಾನು ಡಿಸೈಡ್ ಮಾಡಿಬಿಟ್ಟೆ, ನಾನು ಇನ್ನು ಯಾವುದೇ ಕಾರಣಕ್ಕೂ ಕೇಕ್ ಆಗಲಿ ಮತ್ತೊಂದಾಗಲಿ ನನಗೆ ಬೇಡ ಅಂಥೇಳಿ ನಾನು ಅವ್ರನ್ನ ಸ್ಟಾಪ್ ಮಾಡಿದೆ. ಫ್ರೆಂಡ್ ಆಗಿರ್ಬೋದು, ಇವರಾಗಿರ್ಬೋದು, ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಬಟ್ ನನಗಿಷ್ಟ ಇಲ್ಲ, ದಯವಿಟ್ಟು ಬೇಕಿದ್ದರೆ ಮಾತಾಡಿಸ್ಕೊಂಡು ಹೋಗಿ, ಅದು ಬಿಟ್ಟು ಬೇರೆ ಯಾವುದೇ ರೀತಿ ಬೇಡ ಅಂಥೇಳಿ ನಾನೇ ಸುಮ್ಮನಾಗ್ಬಿಟ್ಟೆ. ನನ್ನೆಲ್ಲ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಅಪ್ಪ ಅಮ್ಮನ ಜೊತೆನೇ ಯಾವಾಗಲೂ ಮಾಡ್ಕೊತಿದ್ದಿದ್ದು. ಬಟ್ ಸಡನ್ನಾಗಿ ಈ ವರ್ಷ ಅವ್ರು ಇಲ್ಲ ಅಂತಂದಾಗ ಎಲ್ಲೋ ಒಂದು ಕಡೆ ಅದು ನನಗೆ ಅರಗಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅವರಿಲ್ಲ ಇಲ್ಲ ಅನ್ನೋದು. ಬಟ್ ಅದಕ್ಕೆ ಮೀರಿ ಏನಿದೆ, ಅವರ ಅಪ್ಪನ ಪ್ರೀತಿ, ಅವರ ಸ್ಥಾನನ ತುಂಬೋದಕ್ಕೆ ನನ್ನ ತಮ್ಮ ಇದ್ದಾನೆ, ನನ್ನ ಯಜಮಾನ್ರಿದ್ದಾರೆ, ಅದಕ್ಕೂ ಮೀರಿ ನಮ್ಮ ರಾಯರಿದ್ದಾರೆ. ಸೊ ಇವರೆಲ್ಲ ಇರುವಾಗ ನನಗೆ ಅವ್ರನ್ನ ನೆನೆಸ್ಕೊಳ್ಳೋ ಅಂಥ ಇದು ಅಷ್ಟಾಗಲಿಲ್ಲ. ಅಂದರೆ ಎಲ್ಲರೂ ಒಂಥರ ಧೈರ್ಯವಾಗಿ ನನ್ನ ಜೊತೆ ಇದ್ದಾರೆ. ಸೊ ಹಾಗಾಗಿ ಅಷ್ಟು ಅಪ್ಪ ಇಲ್ಲ ಅನ್ನೋ ಕೊರತೆನ ಆದಷ್ಟು ಕಮ್ಮಿ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ಪ್ರತಿ ವರ್ಷದ ಬರ್ತಡೇನೂ ಅಪ್ಪ ಅಮ್ಮನ ಜೊತೆನೇ ಸೆಲೆಬ್ರೇಟ್ ಮಾಡ್ಕೊತಿದ್ದೆ. ಇವಾಗ ಅವರಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಅವರ ಅಲ್ಲೇ ಹೋಗಿ ಅವ್ರು ಇರುವಂಥ ಸ್ಥಳಕ್ಕೆ ಹೋಗಿ, ಸೊ ಅಂದರೆ ಅವ್ರಿಗೆ ಇಷ್ಟವಾಗಿರೋಂಥ ಸ್ವೀಟ್ಸ್ಗಳನ್ನ ತಗೊಂಡು, ಅವ್ರು ಯಾವಾಗಲೂ ಇಷ್ಟಪಡ್ತಾರೆ, ಜಾಂಗೀರ್ ಮತ್ತು ಬಾದುಷಾ ಅದು ಇದು ಈ ಥರ ಒಂದಷ್ಟು ತೊಗೊಂಡೆ. ತೊಗೊಂಡು ಬಂದು ಹಣ್ಣುಗಳು ತೊಗೊಂಡ್ವಿ ಅವ್ರಿಗೆ ಅಂತಲೇ. ಬಟ್ ನಾನು ತರಬೇಕಿದ್ರೆ ಮರ್ತೇ ಬಿಟ್ಟಿದ್ದೀನಿ. ಸೊ ಈಗಂತೂ ಸಿಕ್ಕಾಪಟ್ಟೆ ಮರೆವು, ಏನು ಹಳೇದು ಏನೇನು ಮಾತಾಡಿದ್ದೀವಿ ಏನೇನಿದೆ ಎಲ್ಲ ಎಷ್ಟೊಂದು ಮರ್ತೋದಂಗೆ ಇವಾಗ ಆಗ್ತಿದೆ. ಯಾವುದೂ ನೆನಪಿಗೆ ಬರಲ್ಲ. ಇವಾಗ ನಡೆದಿರೋ ಹಿಂದೆ ದಿನ ನಡೆದಿರೋ ಘಟನೆಯೂ ಎಷ್ಟೋ ನೆನಪೇ ಇರಲ್ಲ, ಈ ಥರ ಆಗ್ಬಿಟ್ಟಿದೆ. ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಈ ಥರ ಅವ್ರಿಗೆ ಫ್ರೂಟ್ಸು ಮತ್ತು ಹಣ್ಣುಗಳು ಎಲ್ಲ ತೊಗೊಂಡಿದ್ವಿ. ಬರೀ ನಾನು fruits box, sorry sweet box ಎತ್ಕೊಂಡು ಬಂದಿದ್ದೀನಿ, ಫ್ರೂಟ್ಸ್ಗಳೇ ತೊಗೊಂಡಿಲ್ಲ. ಇನ್ನೆಲ್ಲ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬಂದು ಅವ್ರಿಗೊಂದು ಹೂವಿನ ಹಾರ ತೊಗೊಂಡು ಬಂದು ಸೊ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ. ನಾನು ಅನಿಸಿದ್ದು, ನಾನು ಕೇಕ್ ಕಟ್ ಮಾಡೋಂಗಿದ್ರೆ ಅಪ್ಪನ ಪಕ್ಕನೇ ಕೂತ್ಕೊಂಡೇ ಕಟ್ ಮಾಡಬೇಕು, ಇಲ್ಲಾಂದರೆ ನಾನು ಕಟ್ ಮಾಡಲ್ಲ ಅಂತಾನೆ ಹೇಳ್ಕೊಂಡು ಬಂದಿದ್ದೆ. ಆಯಿತು ಬಿಡು, ಕೇಕ್ ಎಲ್ಲ ಬೇಡ. ಸೊ ಈ ಥರ ಅವ್ರಿಗೆ ಇಷ್ಟವಾಗಿರೋದನ್ನು ತೊಗೊಂಡೋಗಿ ಕೊಟ್ಬಿಟ್ಟು ಪೂಜೆ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಬರೋಣ ಅಂತೇಳಿ ನಮ್ಮ ಮನೆಯವ್ರು ಹೇಳಿದ್ರು. ಸೊ ಹಾಗಾಗಿ ನಾವು ಇಲ್ಲೇ ಅವ್ರ ಹತ್ರನೇ ಬಂದ್ವಿ. ಸೊ ಆಗಲೂ ಅಷ್ಟೇ ಅವರು ಇಲ್ಲ, ಇದೆಲ್ಲ ಏನು ಹುಚ್ಚುತನನ ಇದು, ಏನಕ್ಕೆ ಅವರು ನಮ್ಮ ಜೊತೆನೇ ಇದ್ದಾರೆ, ಅವರು ಇಲ್ಲೇ ಇದ್ದಾರೆ, ನಾನು ಯಾಕೆ ಹಿಂಗೆಲ್ಲ ಮಾಡ್ತಾಯಿದ್ದೀನಿ ಅನ್ನೋ ಥರನೇ ನನಗೆ ಫೀಲ್ ಆಗ್ತಿತ್ತು. ಅವರು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅನ್ನೋ ಒಂದು ಆ ಮನಸ್ಸೇ ಅದು ಮನಸ್ಸಿಗೆ ಬರ್ತಾನೆ ಇರಲಿಲ್ಲ. ಯಾಕೆ ಹಿಂಗೆಲ್ಲ ಮಾಡ್ತಾಯಿದ್ದೀನಿ, ಅವ್ರು ಇದ್ದಾರೆ ಅಂತ ಗೊತ್ತಿದ್ರು ಯಾಕೆ ಹಿಂಗೆಲ್ಲ ಮಾಡ್ತಾ, ಈ ಥರ ಒಂಥರ ಅನುಭವ ಆಗ್ತಾಯಿತ್ತು ನನಗೆ. ಬಟ್ ಅದು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಅದು ಯಾವಾಗ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ ಅಂತ ಗೊತ್ತಿಲ್ಲ. ಇನ್ನೊಂದಂತೂ ಹೇಳಲೇಬೇಕು, ನಮ್ಮ ಅಪ್ಪನಿಗೆ ತುಂಬ ಫೇವ್ರೆಟ್ ಪರ್ಸನ್ ಅಂದರೆ ನನ್ನ ಮಗ. ಸೊ ಎಷ್ಟು ಹಚ್ಕೊಂಡಿದ್ರು ಅಂದರೆ ನನ್ನ ಮಗನೂ ಅಷ್ಟೇ ತಾತ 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 ಅಂತ ಸಿಕ್ಕಾಪಟ್ಟೆ ಹಚ್ಕೊಂಡಿದ್ದ. ನಾನು ಇಲ್ಲದೇ ಇದ್ರೂ ಕೂಡ ಅವ್ರ ತಾತನೇ ಬೇಕಿತ್ತು ಅವನಿಗೆ. ನಾನು ಇದ್ದರೂ ಒಂದೇ ಇಲ್ಲದೇ ಇದ್ದರೂ ಒಂದೇ, ಆ ಥರ ಇತ್ತು. ಸೊ ಅವರೇ ಎಲ್ಲ ಅವನಿಗೆ ಸ್ನಾನ ಮಾಡಿಸೋದ್ರಿಂದ ಇರ್ಬೋದು, ಮತ್ತು ಕ್ರೀಮಂತೆ ಪ್ರತಿಯೊಂದು ಎಲ್ಲನೂ ಅವರೇ ಮಾಡೋರು, ಬಟ್ಟೆ ಹಾಕೋದಿರ್ಬೋದು ಎಲ್ಲ ಮಾಡೋರು, ಅವ್ನಿಗೇನೇನು ತಗೋಬೇಕು ಎಲ್ಲನೂ ತಗೊಡೋರು. ಸಿಕ್ಕಾಪಟ್ಟೆ ಸಖತ್ ಹಚ್ಕೊಬಿಟ್ಟಿದ್ರು. ಸೊ ಈಗಲೂ ಅಷ್ಟೇ ನನ್ನ ಮಗ ಅಂದರೆ ಅದು ಗಾಡಿ ಸೌಂಡು ಗೊತ್ತಾಗಿರುತ್ತಲ್ಲ, ಸೊ ಹಾರನ್ ಅಥವಾ ಗಾಡಿ ಸೌಂಡ್ ಆದರೆ ಈಗಲೂ ತಾತ ಬಂತು ತಾತ ಬಂತು ಅಂತ ಹೋಗಿ ಬಾಗ್ಲ ಹತ್ರ ನಿಂತ್ಕೋತಾನೆ. <laughs> ಅದು ಬೇರೆ ಯಾವುದೋ ಸ್ಕೂಟ್ರ್ ಆಗಿರುತ್ತೆ, ಆ ಸೌಂಡ್ಗೆ ನಮ್ಮದೇ ಇದೆ ನಮ್ಮ ತಾತಂದೇ ಇದು ಅಂತೇಳಿ ಅವನು ಹೋಗಿ ನೋಡ್ಕೊಂಡು ನಿಂತ್ಕೊಂಡು ನೋಡ್ತಾನೆ. ಈ ಥರ ನಮ್ಮಪ್ಪ ಒಂದು ರೀತಿ ಮಗು ಥರನೇ ಆಡ್ತಿದ್ರು ನನ್ನ ಮಗನ ಜೊತೆ. ಸೊ ಅದೆಲ್ಲ ತುಂಬ ಮಿಸ್ ಮಾಡ್ಕೊತೀವಿ.
ಅಪ್ಪ ತಾತಂತು ಯಾವ್ದು ಬೇಕು ಎತ್ಕೋ ಸ್ಪೀಟು
ದೊಡ್ಡದಕ್ಕೆ ಅಂತ
ತಿಂಕ. ಹ್ಞೂ
ನಾನು ಹಿಂದೆಯಿಂದ ತೆಗಿ ಫೋಟೋ.
ಬಾಯ್ ಮಾಡು ತಾತಂಗೆ. ಹ್ಞೂ ಬಾಯ್ ಹಿಂದಕ್ಕೆ.
ಸೊ ನೋಡಿದ್ರಲ್ಲ, ನನ್ನ ಒಂದು ಬರ್ತ್ಡೇ ವ್ಲಾಗ್ ಈ ಥರ ಇತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಸೊ ನನ್ನ ಒಂದು ಬರ್ತ್ಡೇ ಯಾರೆಲ್ಲ ವಿಶ್ ಮಾಡಿದ್ರೆ ತುಂಬಾ thanks ಅಂತ ಹೇಳ್ತೀನಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.